ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂತಹ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಎರಡರ ಸಮಾಜ ವಿಜ್ಞಾನ ವಿಷಯದ ಒಟ್ಟು ಅರವತ್ತು ಪ್ರಶ್ನೆಗಳ ತಾತ್ಕಾಲಿಕ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಕೊನೆಯವರೆಗೂ ಹೇಳಿದ್ದೀವಿ. ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದರ ಉತ್ತರವನ್ನು ನೋಡೋದಾದರೆ, ತೊಂಬತ್ತೊಂದು ಕರ್ನಾಟಕದಲ್ಲಿ ಕಂಡುಬಂದಿರುವ ಪ್ರಥಮ ಸಂಸ್ಕೃತ ಶಾಸನ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ತಾಳಗುಂದ ಶಾಸನ ಅಂತ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಪ್ರಶ್ನೆ ಪತ್ರಿಕೆ ಎಲ್ಲ ಆಯ್ಕೆಗಳನ್ನು ಹಿಡಿದು ವಿಶ್ಲೇಷಣೆಯನ್ನು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ವಿಶ್ಲೇಷಣೆಯನ್ನು ಮಾಡಲಾಗುತ್ತೆ. ಈ ಸದ್ಯಕ್ಕೆ ನಾವು ಈ ಈ ದಿನದ ಪ್ರಶ್ನೆ ಪತ್ರಿಕೆಯ ತಾತ್ಕಾಲಿಕ ಕೀ ಕೀ ಉತ್ತರವನ್ನು ಹೇಳ್ತಾ ಹೋಗ್ತೀವಿ. ಇನ್ನು ನೋಡಿ, ತೊಂಬತ್ತೆರಡನೇ ಪ್ರಶ್ನೆ ತೊಂಬತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು. ನೋಡಿ, ಇಲ್ಲಿ ಗಡಿನಾಡ ಗಾಂಧಿ ಅಂತ ಇದೆ. ಗಡಿನಾಡ ಗಾಂಧಿ ಆಯ್ಕೆ ಏನಾಗುತ್ತೆ? ಖಾನ್ ಅಬ್ದುಲ್ ಗಫರ್ ಖಾನ್ ಅಂದರೆ ಪಟ್ಟಿ ಎ ಅಲ್ಲಿ ಮೂರನೇ ಆಯ್ಕೆ ಸರಿ ಹೊಂದುತ್ತೆ. ಇನ್ನು ಲೋಕನಾಯಕ ಅಂತ ಇದೆ, ಬಿ ಒಂದು ಜಯಪ್ರಕಾಶ್ ನಾರಾಯಣ್ರವರನ್ನ ಲೋಕನಾಯಕ ಅಂತ ಕರೀತಾ ಇದ್ರು. ದೇಶಬಂಧು ಅಂತ ಇದೆ, ಸಿ ಸಿಗೆ ನಾಲ್ಕನೇ ಆಯ್ಕೆ ಚಿತ್ತರಂಜನ್ ದಾಸ್ ಅಂತ. ಇನ್ನು ಕೊನೆಯದಾಗಿ ಪಂಜಾಬಿನ ಸಿಂಹ ಅಂತ ಇದೆ, ಲಾಲಾ ಲಜಪತ್ ರಾಯ್ರವರು ಡಿ. ಹಾಗಾಗಿ ತೊಂಬತ್ತೆರಡನೇ ಪ್ರಶ್ನೆಗೆ ಆಯ್ಕೆ ಏನಾಗುತ್ತೆ ನಮಗೆ ಒಂದು ಅಂತ ಆಗುತ್ತೆ. ತೊಂಬತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದು. ಇನ್ನು ನೋಡಿ, ತೊಂಬತ್ಮೂರನೇ ಪ್ರಶ್ನೆ, ಈ ಕೆಳಗಿನ ಘಟನೆಗಳನ್ನು ಸರಿಯಾದ ಕಾಲಕ್ರಮಣಿಕೆಯನ್ನು ಗುರುತಿಸಿ ಅಂತ ಇದೆ. ಅಂದರೆ ಕ್ರಮವಾಗಿ ಬರೆಯಿರಿ ಅಂತ ಇದು ಘಟನೆಗಳನ್ನು. ದೇಶೀಯ ಪತ್ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ, ಬಂಗಾಳದ ವಿಭಜನೆ, ಭಾರತದ ಒಕ್ಕೂಟದೊಂದಿಗೆ ಜುನಾಗಢ್ ಸೇರ್ಪಡೆ, ಸ್ವರಾಜ್ ಪಕ್ಷದ ಸ್ಥಾಪನೆ ಅಂತ ಇದೆ. ನೋಡಿ, ತೊಂಬತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಇನ್ನು ತೊಂಬತ್ತ ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ, ತೊಂಬತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಇದೆ. ನೋಡಿ, ಭೂಕಂದಾಯ ವಸೂಲಿಯನ್ನು ನೋಡಿಕೊಳ್ಳಲು ಕಡಿತ ಬೆರ್ಗಡೆ ಎಂಬ ಅಧಿಕಾರಿಯನ್ನು ನೇಮಿಸಿದ್ದರು. ಅವರು ಲಕ್ಕುಂಡಿ ಹಾಗೂ ಸೂಡಿಗಳಲ್ಲಿ ಟಂಕಸಾಲೆಗಳನ್ನು ಸ್ಥಾಪಿಸಿದ್ದರು ಅಂತ ಕೇಳಿದ್ದಾರೆ. ಯಾರು ಈ ಆಯ್ಕೆಗೆ ಹೊಂದುವಂಥ ಮನೆತನಗಳು ಯಾವುವು ಅಂತ ನೋಡೋದಾದರೆ, ತೊಂಬತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ, ಕಲ್ಯಾಣದ ಚಾಲುಕ್ಯರು ಕಡಿತ ವರ್ಗಡೆ ಎಂಬ ಅಧಿಕಾರಿಯನ್ನು ಮತ್ತು ಲಕ್ಕುಂಡಿ ಸೂಡಿಗಳಲ್ಲಿ ಟಂಕಸಾಲೆಗಳನ್ನು ಹೊಂದಿದ್ರು ಅಂತ. ಇನ್ನು ತೊಂಬತ್ತೈದನೇ ಪ್ರಶ್ನೆಯನ್ನು ನೋಡಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಇದೆ. ತೊಂಬತ್ತ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗೌತಮ ಬುದ್ಧನ ಮೊಟ್ಟ ಮೊದಲ ಬೋಧನೆಯ ಧರ್ಮಚಕ್ರ ಪ್ರವರ್ತನ ಎಂದು ಕರೆಯಲ್ಪಟ್ಟಿದೆ. ಓಕೆ, ಇನ್ನು ಆಯ್ಕೆ ಎರಡು, ಗೌತಮ ಬುದ್ಧನು ಪಂಚ ಪ್ರತಿಜ್ಞೆಗಳನ್ನು ಬೋಧಿಸಿದನು. ಇನ್ನು ಮೂರನೇ ಆಯ್ಕೆ ನೋಡಿ, ವರ್ಧಮಾನ ಮಹಾವೀರನು ಅಷ್ಟಾಂಗಿಕ ಮಾರ್ಗವನ್ನು ಬೋಧಿಸಿದನು. ವರ್ಧಮಾನ ಮಹಾವೀರನು ಗುಜರಾತಿನ ಪಾವಪುರಿ ಎಂಬಲ್ಲಿ ನಿರ್ವಾಣ ಹೊಂದಿದನು ಅಂತ ಇದೆ. ತೊಂಬತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಆಯ್ಕೆ ಎರಡು. ತೊಂಬತ್ತಾರನೇ ಪ್ರಶ್ನೆಯನ್ನು ನೋಡಿ. ತೊಂಬತ್ತಾರನೇ ಪ್ರಶ್ನೆ, ಮೊದಲೆರಡು ಪದಗಳ ನಡುವಿನ ಸಂಬಂಧವನ್ನು ಗುರುತಿಸಿ ಮತ್ತು ಮೂರನೇ ಪದಕ್ಕೆ ಉತ್ತರವನ್ನು ಆರಿಸಿ ಅಂತ ಇದೆ. ಸಹನಾಯಿ ಮಂಡಿ ಇದು ಅಲ್ಲಾವುದ್ದೀನ್ ಖಿಲ್ಜಿ ಜಾರಿಗೆ ತಂದಂಥದ್ದು. ನಲವತ್ತು ಸರ್ದಾರರ ಕೂಟದ ನೇಮಕ ಅಂದರೆ ಚಹಲ್ಗಾನಿ ಪದ್ಧತಿ ಅಂತ ಏನು ಹೇಳ್ತೀವಲ್ಲ, ಇದನ್ನು ಜಾರಿಗೆ ತಂದವರು ಯಾರು ಅಂತ ಇದೆ ತೊಂಬತ್ತಾರನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಇಲ್ತಮಶ್ ಅಂತ ಆಗುತ್ತೆ. ಓಕೆ, ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ತೊಂಬತ್ತೇಳನೇ ಪ್ರಶ್ನೆ, ಶೇರ್ಷಾನ ಮೂಲ ಹೆಸರು ಗಿಯಾಸುದ್ದೀನ್. ಸಮರ್ಥನೆ ಏನಾಗುತ್ತೆ? ಶೇರ್ಷಾನು ಬಹಾರ್ ಖಾನ್ ಲೋಹಾನಿಯ ಸೇವೆಯಲ್ಲಿದ್ದಾಗ ಒಬ್ಬನೇ ಹುಲಿಯನ್ನು ಕೊಂದು ಶೇರ್ ಖಾನ್ ಎಂಬ ಬಿರುದನ್ನು ಪಡೆದನು. ತೊಂಬತ್ತೇಳನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಆಗುತ್ತೆ. ಯಾಕಂದರೆ ಶೇರ್ಷಾನ ಮೊದಲ ಹೆಸರು ಗಿಯಾಸುದ್ದೀನ್ ಅಲ್ಲ, ಹಾಗಾಗಿ ಎ ತಪ್ಪು, ಆರ್ ಸರಿ ಅಂತ. ಇನ್ನು ತೊಂಬತ್ತೆಂಟನೇ ಪ್ರಶ್ನೆಯನ್ನು ನೋಡಿ, ಪಟ್ಟಿ ಒಂದು ಮತ್ತು ಎರಡರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಮಾಡಿ ಅಂತ ಇದೆ. ಈ ತೊಂಬತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗುತ್ತಂದರೆ ಆಯ್ಕೆ ತೊಂಬತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು. ತೊಂಬತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು. ಇನ್ನು ತೊಂಬತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ, ಸೋಷಿಯಲ್ ಕಾಂಟ್ರಾಕ್ಟ್ ಇದು ಯಾರ ಕೃತಿ ಅಂತ ಕೇಳಿದ್ದಾರೆ, ಗ್ರಂಥ ಅಂತೇಳಿ, ಇದು ರೂಸೋ ಅಂತ. ಇನ್ನು ಅಂದರೆ ಆ ತೊಂಬತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದು, ಆಯ್ಕೆ ಒಂದು. ಇನ್ನು ನೂರನೇ ಪ್ರಶ್ನೆ ಇದೆ ನೋಡಿ. ನೂರನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ತಪ್ಪಾಗಿರುವ ಹೇಳಿಕೆಯನ್ನು ಆರಿಸಿ ಅಂತ ಇದೆ. ಯಾವುದು ತಪ್ಪಿದೆ ಇಲ್ಲಿ ಅಂತ ನಾವು ಗಮನಿಸೋದಾದರೆ ಆಯ್ಕೆ ಎರಡಿದೆ. ನೂರನೇ ಪ್ರಶ್ನೆಗೆ ಆಯ್ಕೆ ಎರಡು, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಇವು ತನ್ನ ಪ್ರಪ್ರಥಮ ಫ್ಯಾಕ್ಟರಿಯನ್ನು ಹದಿನಾರು ನೂರ ಅರವತ್ತೆಂಟರಲ್ಲಿ ಮಚಿಲಿಪಟ್ಟಣದಲ್ಲಿ ಪ್ರಾರಂಭಿಸಿತು ಅನ್ನೋದು ಇದು ತಪ್ಪಾದ ಹೇಳಿಕೆಯಾಗಿರುತ್ತದೆ. ಇನ್ನು ಹಾಗಾಗಿ ನೂರನೇದಕ್ಕೆ ಎರಡನೇ ಆಯ್ಕೆ ಎರಡು ಸರಿಯಾದ ಉತ್ತರ ಅಂತ ಅನ್ಸ್ಕೊಳ್ಳುತ್ತೆ. ನೆಕ್ಸ್ಟ್ ನೋಡಿ, ನೂರ ಒಂದನೇ ಪ್ರಶ್ನೆಯನ್ನು ನೋಡಿದರೆ ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಅಂತ ಇದೆ. ಅಲ್ಲಿ ಮೂರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಆ ಹೇಳಿಕೆ ಯಾವ ರಾಜನಿಗೆ ಸಂಬಂಧಪಟ್ಟಿದ್ದು ಅಂತ ನೋಡೋದಾದರೆ ನೂರ ಒಂದನೇದು ಇದು ಚಿಕ್ಕದೇವರಾಜ ಒಡೆಯರಿಗೆ ಸಂಬಂಧಪಟ್ಟಂಥ ಹೇಳಿಕೆ. ಓಕೆ, ಇನ್ನು ನೂರ ಎರಡನೇ ಪ್ರಶ್ನೆಯನ್ನು ನೋಡಿ. ಇಲ್ಲಿ ಹೇಳಿಕೆ ಮತ್ತು ಹೇಳಿಕೆ ಎ ಇದೆ, ಬಿ ಇದೆ. ಇದು ಇದರಲ್ಲಿ ಯಾವ ಸರಿ ಅಂತ ಕೇಳಿದ್ದಾರೆ. ಆಯ್ಕೆಗಳನ್ನು ಕೊಟ್ಟರೆ ಎ ಸರಿ, ಬಿ ತಪ್ಪು, ಈ ರೀತಿಯಾಗಿ. ನೂರ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ನೂರ ಎರಡನೇ ಪ್ರಶ್ನೆಗೆ ಆಯ್ಕೆ ಒಂದು, ಎ ಸರಿ ಬಿ ತಪ್ಪು ಅಂತ ಆಗುತ್ತೆ. ಇನ್ನು ನೋಡಿ ನೂರನ ನೂರ ಮೂರನೇ ಪ್ರಶ್ನೆಗೆ ಬಂದರೆ ಒನ್ not three, ಇದು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಇದೆ. ಇಲ್ಲಿ ಭಾರತ ಸರ್ಕಾರವು ಭಾರತದ ರಾಷ್ಟ್ರ ಲಾಂಛನವನ್ನು ಲಾಂಛನವನ್ನು ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಅಂಗೀಕರಿಸಿತು ಅಂತ. ನೂರ ಮೂರನೇದಕ್ಕೆ ಓಕೆ, ಇದು ಸರಿಯಾದಂಥ ಉತ್ತರ ಇದು. ಮತ್ತು ಭಾರತದ ರಾಷ್ಟ್ರಗೀತೆ ಆಗಿರುವ ಜನಗಣಮನವನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಹಿಂದಿ ಭಾಷೆಯಲ್ಲಿ ರಚಿಸಿದರು ಅಂತ. ಹೌದು, ಸರಿಯಾಗಿದೆ. ಭಾರತ ಸರ್ಕಾರವು ರಾಷ್ಟ್ರೀಯ ಪಂಚಾಂಗವನ್ನು ಸಾವಿರದ ಒಂಬೈನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆಗೆ ತಂದಿತು ಅಂತ. ಹೌದು, ಸಾರಿ, ಈ ಈ ಆಯ್ಕೆ ರಾಂಗ್ ಇದು. ಇನ್ನು ನೋಡಿ, ಆನಂದಮಠ ಕಾದಂಬರಿಯನ್ನು ರಚಿಸಿದವರು ಬಂಕಿಮಚಂದ್ರ ಚಟರ್ಜಿ. ಎಸ್, ಇದು ಕೂಡ ರೈಟ್ ಆಗುತ್ತೆ. ಹಾಗಾಗಿ ಈಗೇನು ನಾವು ನೂರ ಮೂರನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಲ್ಲ, ಅದಕ್ಕೆ ಸರಿಯಾದ ಉತ್ತರ ನೂರ ಮೂರನೇ ಪ್ರಶ್ನೆಗೆ ಆಯ್ಕೆ ಎರಡು, A C D, A C D ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೂರ ಮೂರನೇ ಪ್ರಶ್ನೆಯನ್ನು ನೋಡಿ. ಇನ್ನು ನೂರ ಮೂರನೇ ಪ್ರಶ್ನೆಯನ್ನು ನೋಡಿದರೆ ಈ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಇದೆ. ಮೂರು ಹೇಳಿಕೆಗಳಿದೆ, ಸಾರಿ ನಾಲ್ಕು ಹೇಳಿಕೆಗಳಿದ್ದಾವೆ. ಅದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಆಯ್ಕೆ ಎರಡು ಸರಿಯಾದ ಉತ್ತರ, ಎ ಸಿ ಡಿ ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೂರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ. ಪ್ರತಿ ವರ್ಷ ವಿಶ್ವಸಂಸ್ಥೆ ದಿನವನ್ನು ಆಚರಿಸುವುದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು. ಅಂದರೆ ನೂರ ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ. ಏನು ಹೇಳು?
ಅಲ್ಲಿ ಮ್ಯಾಗಿನ ಪ್ರಶ್ನೆ ಓದಿ ಹೇಳ್ಬೇಕಿಲ್ಲ.
ನೂರ ನಾಲ್ಕನೇ ಪ್ರಶ್ನೆ, ಪ್ರತಿ ವರ್ಷ ವಿಶ್ವಸಂಸ್ಥೆಯನ್ನು ಆಚರಿಸುವುದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಒಂದು, ಅಕ್ಟೋಬರ್ ಇಪ್ಪತ್ನಾಲ್ಕು ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಐದನೇ ಪ್ರಶ್ನೆ, ನೂರ ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು ಅಂದರೆ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಓದಿರಿ ಅಂತ ಇದೆ. ಅಲ್ಲಿ ಮೇಲಿನ ಎಲ್ಲ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೇಳಿದ್ದಾರೆ. ನೂರ ಐದನೇ ಪ್ರಶ್ನೆಗೆ ಆಯ್ಕೆ ಯಾವುದು ಸರಿಯಾಗುತ್ತೆ ಅಂದರೆ ಆಯ್ಕೆ ಎರಡು ಹೇಳಿಕೆಗಳು ಮಾತ್ರ ಅಂತ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತೆ ಅಂತ. ಎಷ್ಟನೇ ಪ್ರಶ್ನೆಗಿದು? ನೂರ ಐದನೇ ಪ್ರಶ್ನೆಗೆ ಆನ್ಸರ್ ಇದು ಎರಡನೇ ಆಯ್ಕೆ ಸರಿಯಾದ ಉತ್ತರ. ಇನ್ನು ನೂರ ಆರನೇ ಪ್ರಶ್ನೆಯನ್ನು ನೋಡಿ, ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿ. ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿ ಅಂತ ಇದೆ. ನೂರ ಆರನೇ ಪ್ರಶ್ನೆಗೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ತಪ್ಪಾಗಿದೆ ಅಂದರೆ ನೂರ ಆರನೇ ಪ್ರಶ್ನೆಗೆ ಆಯ್ಕೆ ಮೂರು, ಸ್ವಾತಂತ್ರ್ಯದ ಹಕ್ಕು ಏನಿದೆಯಲ್ಲ ಇದು ತಪ್ಪಾದಂಥ ಉತ್ತರ. ಯಾಕಂದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ವಿಧಿಯಿಂದ ಇಪ್ಪತ್ತೆರಡನೇ ವಿಧಿವರೆಗೆ ಇರಬೇಕಿತ್ತು, ಅವ್ರು ಇಪ್ಪತ್ತೊಂದು ಕೊಟ್ಟಿದ್ದಾರೆ. ಓಕೆ, ಇದು ನೂರ ಆರನೇದು ಸರಿಯಾದ ಉತ್ತರ ಮೂರು. ಇನ್ನು ನೂರ ಏಳನೇ ಪ್ರಶ್ನೆಯನ್ನು ಗಮನಿಸಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಇದೆ. ಇಲ್ಲಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ಮೂರು, ಅದಕ್ಕೆ ಸರಿಯಾದ ಆಯ್ಕೆಯನ್ನು ಗಮನಿಸಿದರೆ ನೂರ ಏಳನೇ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗುತ್ತೆ, ಎ ಮತ್ತು ಬಿ ಸರಿ. ಯಾಕಂದರೆ ಅರವತ್ತೊಂದನೇ ತಿದ್ದುಪಡಿ ಕಾಯ್ದೆ ಮತದಾನದ ಕನಿಷ್ಠ ವಯಸ್ಸನ್ನು ಇಪ್ಪತ್ತೊಂದು ವರ್ಷಗಳಿಂದ ಹದಿನೆಂಟು ವರ್ಷಗಳಿಗೆ ಇಳಿಸಿದೆ, ಇದು ಸರಿಯಾದಂಥದ್ದು. ಮತ್ತು ಸ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ರಾಜ್ಯ ಚುನಾವಣಾ ಆಯೋಗಗಳೇ ನಡೆಸ್ತವೆ. ಇನ್ನು ಕರ್ನಾಟಕದ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆಯನ್ನು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಜಾರಿಗೆ ತಂದಿದ್ದು, ಇದು ರಾಂಗ್ ಇದೆ. ಹಾಗಾಗಿ ಆಯ್ಕೆ ಎರಡು ಸರಿಯಾದ ಉತ್ತರ ನೂರ ಏಳನೇ ಪ್ರಶ್ನೆಗೆ. ಇನ್ನು ನೂರ ಎಂಟನೇ ಪ್ರಶ್ನೆ, ಆ ಪಟ್ಟಿ ಮತ್ತು ಬ ಪಟ್ಟಿಯನ್ನು ಹೊಂದಿಸಿ ಮತ್ತು ಸರಿಯಾಗಿ ಹೊಂದಿಸಿ ಉತ್ತರವನ್ನು ಆರಿಸಿ ಅಂತ ಇದೆ. ನೂರ ಎಂಟನೇ ಪ್ರಶ್ನೆಗೆ ನಾವು ಮ್ಯಾಚ್ ಮಾಡೋದಾದರೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ ನೋಡಿ, ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೂರ ಒಂಬತ್ತನೇ ಪ್ರಶ್ನೆಗೆ ಕೆಳಗೆ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಡಾಕ್ಟರ್ ಡಿ ಎಂ ಮಂಜುಂಡಪ್ಪ ನಂಜುಂಡಪ್ಪ ಸಮಿತಿಯು ಕರ್ನಾಟಕದಲ್ಲಿ ಪ್ರಾದೇಶಿಕ ಸಮತೋಲನ ನಿವಾರಣೆಗೆ ಸಂಬಂಧಿಸಿದೆ. ಈ ಹೇಳಿಕೆಗಳನ್ನು ನಾವು ನಾಲ್ಕು ಹೇಳಿಕೆಗಳನ್ನು ಗಮನಿಸಿ ಮೇಲಿನ ಎಲ್ಲ ಹೇಳಿಕೆಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನು ಮಾಡಿ ಅಂತ ಇದೆ. ನೂರ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರು ಹೇಳಿಕೆಗಳು ಸರಿಯಾಗಿವೆ ಅಂತ ಆಗುತ್ತೆ ನೋಡಿ. ಮೂರು ಹೇಳಿಕೆಗಳು ಸರಿಯಾಗಿವೆ, ಆಯ್ಕೆ ನೂರ ಒಂಬತ್ತಕ್ಕೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೂರ ಹತ್ತನೇ ಪ್ರಶ್ನೆಯನ್ನು ನೋಡೋದಾದರೆ ನೂರ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು. ಅಂದರೆ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಇದೆ. ಇಲ್ಲಿ ಆಯ್ಕೆ ನಾಲ್ಕು ಎ ಮತ್ತು ಸಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಹನ್ನೊಂದನೇ ಪ್ರಶ್ನೆಯನ್ನು ನೋಡಿದರೆ ನೂರ ಹನ್ನೊಂದನೇ ಪ್ರಶ್ನೆಗೆ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ತಪ್ಪಾಗಿರುವ ಹೇಳಿಕೆಯನ್ನು ಆರಿಸಿ ಅಂತ ಇದೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಲಾಗಿತ್ತು ಅಂತ ಇದೆ. ನೂರ ಹನ್ನೊಂದನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ನೂರ ಹನ್ನೊಂದನೇ ಪ್ರಶ್ನೆಗೆ ನೋಡಿ ಅಲ್ಲಿ ತಪ್ಪಾಗಿರುವ ಹೇಳಿಕೆ ಯಾವುದಾಗುತ್ತಂದರೆ ಎರ ಆಯ್ಕೆ ಎರಡು, ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲೇ ಮದ್ರಾಸ್ ವಿಶ್ವವಿದ್ಯಾಲಯವನ್ನು ವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಲಾಯಿತು, ಇದು ತಪ್ಪಾಗುತ್ತೆ. ಇದು ಬಾಂಬೆಯಲ್ಲಿ ಪರಿಚಯ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನೂರ ಹನ್ನೊಂದನೇ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಹನ್ನೆರಡನೇ ಪ್ರಶ್ನೆಯನ್ನು ಗಮನಿಸಿದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗಗಳೆಂದರೆ ಆಯ್ಕೆ ನಾಲ್ಕಿದೆ ನೋಡಿ, ಜ್ವಾರ, ಓಂಗೆ, ಜಾರ್ವಾ, ಓಂಗೆ ಮತ್ತು ಸೆಂತಿನೇಲಿ ಅಂತಿದೆಯಲ್ಲ, ಇದು ಸರಿಯಾದ ಉತ್ತರ ಆಯ್ಕೆ ನಾಲ್ಕು. ಇನ್ನು ನೂರ ಮೂರನೇ ಪ್ರಶ್ನೆಯನ್ನು ನೋಡಿದರೆ ಕೆಳಗಿನ ಕೆಳಗೆ ನೀಡಿರುವ ಹೇಳಿಕೆ ಎಲ್ಲ ಹೇಳಿಕೆಗಳನ್ನು ಓದಿರಿ ಅಂತ ಇದೆ. ಅದರಲ್ಲಿ ಸರಿಯಾದ ಆಯ್ಕೆಯನ್ನು ಮಾಡಿ ಅಂತ ಇದೆ. ನೂರ ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು, ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ ಅಂತ ಇದೆ. ಇನ್ನು ನೂರ ಹದಿನಾಲ್ಕನೇ ಪ್ರಶ್ನೆಯನ್ನು ನೋಡಿ, ಬಾಲಕಾರ್ಮಿಕ ಪದ್ಧತಿಯ ಸಮಸ್ಯೆಯನ್ನು ತೊಡೆದು ಹಾಕಲು ಕೈಗೊಂಡಿರುವ ಕ್ರಮಗಳಿಗೆ ಸಂಬಂಧಿಸಿದಂತೆ ತಪ್ಪಾಗಿರುವ ಹೇಳಿಕೆಯನ್ನು ಆರಿಸಿ ಅಂತ ಇದೆ. ಇದಕ್ಕೆ ನೂರ ಹದಿನಾಲ್ಕನೇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜಾರಿಗೊಳಿಸಲಾಗಿದೆ, ಇದು ತಪ್ಪಾಗಿದೆ. ಇನ್ನು ನೂರ ಹದಿನೈದನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಮಾಡಿ ಅಂತ ಇದೆ. ಇಲ್ಲಿ ಆ ನೂರ ಹದಿನೈದನೇ ಪ್ರಶ್ನೆಗೆ ಆಯ್ಕೆ ಒಂದು ಇದೆಯಲ್ಲ, ಎ ಮತ್ತು ಸಿ ಸರಿಯಾದ ಉತ್ತರ ಆಗುತ್ತದೆ. ಎ ಮತ್ತು ಸಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರಲ್ಲಿ ಜಾರಿಗೆ ಬಂದಿದೆ. ಓಕೆ, ಮತ್ತು ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧ ಪ್ರತಿಬಂಧಕ ಕಾಯ್ದೆಯನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಾರಿಗೆ ತರಲಾಗಿದೆ, ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಹದಿನಾರನೇ ಪ್ರಶ್ನೆ, ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಇದಕ್ಕೆ ಅಲ್ ಗಜಲ್ ಮತ್ತು ಸೂಬತ್ ಮತ್ತು ಅಟಾರ ಇದರ ಉಪನದಿಗಳಾಗಿವೆ ಅಂತ ಇದೆ. ನೂರ ಹದಿನಾರು ನೈಲ್ ನದಿಯ ಉಪನದಿಗಳಿವು. ಇನ್ನು ನೂರ ಹದಿನೇಳು, ದಕ್ಷಿಣ ಅಮೆರಿಕ ಖಂಡಕ್ಕೆ ಸಂಬಂಧಿಸಿದಂತೆ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ದಕ್ಷಿಣ ಅಮೆರಿಕ ಖಂಡಕ್ಕೆ ತಪ್ಪಾದ ಹೇಳಿಕೆ ಯಾವುದಾಗುತ್ತಂದರೆ ಆಯ್ಕೆ ನಾಲ್ಕಿದೆ ನೋಡಿ. ಭೂಮಿಯ ಮೇಲೆ ಅತಿ ಶುಷ್ಕ ಪ್ರದೇಶವಾಗಿರುವ ಅಟಕಾಮ ಮರುಭೂಮಿಯು ದಕ್ಷಿಣ ಅಮೆರಿಕ ಖಂಡದ ಬ್ರೆಜಿಲ್ನಲ್ಲಿದೆ. ಇಲ್ಲ, ಬ್ರೆಜಿಲ್ನಲ್ಲಿಲ್ಲ ಇದು ಅಂತ. ಇನ್ನು ನೋಡಿ ನೂರ ಹದಿನೆಂಟು ನೂರ ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು ಸರಿಯಾದ ಉತ್ತರ ಆಗುತ್ತೆ. ಹೊಂದಿಸಿ ಬರೆಯಿರಿ ಇದು. ಇನ್ನು ನೂರ ಹತ್ತೊಂಬತ್ತನೇ ಪ್ರಶ್ನೆಯನ್ನು ಗಮನಿಸಿ. ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಗಮನಿಸಿ ಅಂತ ಇದೆ. ಇಲ್ಲಿ ಆರಿಸಿ ಅಂತ ಇದೆ. ನೂರ ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಎ ಬಿ ಸಿ ಸರಿ ಅಂತ. ಇನ್ನು ನೂರ ಇಪ್ಪತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆರಿಸಿ. ಯಾವುದು ತಪ್ಪಾಗಿದೆ ಅಂತ ನೋಡಿದರೆ ಕೆ ಆರ್ ಎಸ್ ಅನ್ನೋದು ಮೈಸೂರು ಜಿಲ್ಲೆಯಲ್ಲಿ ಇಲ್ಲ, ಇಲ್ಲ ಅದು ಮಂಡ್ಯ ಜಿಲ್ಲೆಯಲ್ಲಿ ಆಗುತ್ತೆ. ಹಾಗಾಗಿ ಕೃಷ್ಣರಾಜಸಾಗರ ಅಣೆಕಟ್ಟು ಇದು ತಪ್ಪಾದ ಜೋಡಿ ಆಗುತ್ತೆ. ಇನ್ನು ನೋಡಿ ನೆಕ್ಸ್ಟ್ ನೂರ ಇಪ್ಪತ್ತೊಂದು, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಇದೆ. ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಇವು ಬಾಗಲಕೋಟೆ ಜಿಲ್ಲೆಯಲ್ಲಿವೆ. ಇಲ್ಲಿ ನೂರ ಇಪ್ಪತ್ತೊಂದನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಎ ಬಿ ಸಿ ಡಿ ಸರಿ, ಎಲ್ಲವೂ ಸರಿ ಅಂತ ಇದು. ಇನ್ನು ನೋಡಿ ನೂರ ಇಪ್ಪತ್ತೆರಡನೇ ಪ್ರಶ್ನೆ ಆಯ್ಕೆ ಏನಿದೆ ಇಲ್ಲಿ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಅಂತ ಇದೆ. ಮೇಲಿನ ಹೇಳಿಕೆಗಳು ಯಾವುದಕ್ಕೆ ಸಂಬಂಧಪಟ್ಟಿವೆ ಅಂತ ಕೇಳಿದರೆ ನೂರ ಇಪ್ಪತ್ತೆರಡನೇ ಪ್ರಶ್ನೆಗೆ ಸಂಬಂಧ ಹೇಳಿಕೆಗಳು ಸಂಬಂಧಪಟ್ಟಿರೋದು ಕೋಸಿ ನದಿಗೆ. ಹಾಗಾಗಿ ನೂರ ಇಪ್ಪತ್ತೆರಡಕ್ಕೆ ಆಯ್ಕೆ ಎ ಮೂರು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಇಪ್ಪತ್ತ್ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಗುರುತಿಸಿ ಅಂತ ಇದೆ. ನೂರ ಇಪ್ಪತ್ತ್ಮೂರು ತಪ್ಪಾದ ಜೋಡಿ ಯಾವುದಾಗುತ್ತಂದರೆ ಇದಿದೆ ನೋಡಿ, ಟ್ಯುಟಿಕೋರಿ ಟ್ವಿಟಿಕೋರಿನ್ ಅಂತ ಇದೆಯಲ್ಲ ಕೇರಳ. ಈ ನೂರ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಇದು ತಪ್ಪಾದ ಉತ್ತರ ಆಗುತ್ತೆ ಅಂತ. ಓಕೆ, ಇನ್ನು ನೂರ ಇಪ್ಪತ್ತ ನಾಲ್ಕನೇ ಪ್ರಶ್ನೆಗೆ ಬರ್ರಿ. ಬಂದರೆ ನೂರ ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹೊಂದಿಸಿರಿ ಅಂತ ಇದೆ. ಗೋದಾವರಿ, ಕೃಷ್ಣ, ತಪತಿ ಈಗ ನದಿಗಳನ್ನು ಕೊಟ್ಟಿದ್ದಾರೆ, ಪಕ್ಕದಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಆ ನೂರ ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹೊಂದಿಸೋದಾದರೆ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ ನೂರ ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೆ. ಇನ್ನು ನೂರ ಇಪ್ಪತ್ತೈದನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತೈದು, ಇದಕ್ಕೆ ಮೇಘಾಲಯ ಸರಿಯಾದ ಉತ್ತರ. ನೊಕ್ರೆಕ್ ಜೈವಿಕ ಸಂರಕ್ಷಣಾ ವಲಯವು ಈ ಕೆಳಕಿಂಡ ಕೆಳಕಂಡ ರಾಜ್ಯದಲ್ಲಿದೆ ಅಂದರೆ ಮೇಘಾಲಯ ರಾಜ್ಯದಲ್ಲಿದೆ ಅಂತ. ಇನ್ನು ನೂರ ಇಪ್ಪತ್ತಾರನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತಾರು, ಅದು ದೇವನಹಳ್ಳಿಯಲ್ಲಿ ಹೆಚ್ಚಾಗಿರುವ ಬೆಳೆಯುವ ಚಕ್ಕೋತ ಹಣ್ಣುಗಳನ್ನು ಶಿಮ್ಲಾದಲ್ಲಿ ದೊರೆಯುವಂತೆ ಮಾಡಿದಾಗ ಸೃಷ್ಟಿಯಾಗುವ ಉಪಯುಕ್ತತೆಯನ್ನು ಹೀಗೂ ಕರೆಯುವರು ಅಂತ ಇದೆ. ನೂರ ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ಥಳ ಉಪಯುಕ್ತತೆ ಅಂತ. ಓಕೆ, ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ. ಇನ್ನು ನೂರ ಇಪ್ಪತ್ತೇಳು, ಮೊನೆಟಾ ಜುನೋ ಎಂಬ ಪದವು ನೂರ ಇಪ್ಪತ್ತೇಳನೇದು.
ಯಾವ ಪದ ಅಂತ ಕೇಳಿದ್ದಾರೆ. ನೂರ ಇಪ್ಪತ್ತೇಳು ಇದು ಒಂದು ರೋಮನ್ ಪದ ಅಂತ, ಮನಟ ಜುನಾ ಜುನೋ ಅನ್ನೋದು ರೋಮನ್ ಪದ ಇದು. ನೂರ ಇಪ್ಪತ್ತೇಳನೇದಕ್ಕೆ ಆಯ್ಕೆ ಎರಡು ಸರಿಯಾದ ಉತ್ತರ. ಇನ್ನು ನೂರ ಇಪ್ಪತ್ತೆಂಟನೇ ಪ್ರಶ್ನೆ, ನೂರ ಇಪ್ಪತ್ತೆಂಟನೇ ಪ್ರಶ್ನೆ ಕೆ ಪಿ ಟಿ ಸಿ ಎಲ್ನ ವಿಸ್ತೃತ ರೂಪ ಅಂತ ಕೇಳಿದ್ದಾರೆ. ನೂರ ಇಪ್ಪತ್ತೆಂಟು Karnataka power trans transportation company limited ಅಂತ, ಆಯ್ಕೆ ನಾಲ್ಕು ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಇಪ್ಪತ್ತೊಂಬತ್ತು, ನೂರ ಇಪ್ಪತ್ತೊಂಬತ್ತು ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆಯ್ಕೆ ಮಾಡಿ ಅಂತ ಇದೆ. ಇದರಲ್ಲಿ ಯಾವ ಪಂಚವಾರ್ಷಿಕ ಯೋಜನೆ ತಪ್ಪಾಗಿದೆ ಅಂದರೆ ನೂರ ಇಪ್ಪತ್ತೊಂಬತ್ತು ಎರಡು, ಆಯ್ಕೆ ಎರಡು, ಐದನೇ ಪಂಚವಾರ್ಷಿಕ ಯೋಜನೆ ತಪ್ಪಾಗಿದೆ ಅಂತ. ಇನ್ನು ನೋಡಿ ನೂರ ಮೂವತ್ತನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಎರಡರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಇದೆ. ನೂರ ಮೂವತ್ತು ಪ್ರಶ್ನೆ ಸಂಖ್ಯೆ ನೂರ ಮೂವತ್ತಕ್ಕೆ ಆಯ್ಕೆಗಳನ್ನು ನೋಡಿದರೆ ಇದು ಇದರ ಉತ್ತರ ನಾಲ್ಕು, ನಾಲ್ಕನೇ ಆಯ್ಕೆ ಸರಿಯಾಗುತ್ತೆ ಪ್ರಶ್ನೆ ಸಂಖ್ಯೆ ನೂರ ಮೂವತ್ತಕ್ಕೆ. ಇನ್ನು ನೂರ ಮೂವತ್ತೊಂದನೇ ಪ್ರಶ್ನೆಯನ್ನು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ ನೂರ ಮೂವತ್ತೊಂದು ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ತಪ್ಪಾಗಿರುವ ಹೇಳಿಕೆಗಳನ್ನು ಆರಿಸಿ ಅಂತ ಇದೆ. ಯಾವ ಹೇಳಿಕೆ ತಪ್ಪಾಗಿದೆ ಅಂದರೆ ನೂರ ಮೂವತ್ತೊಂದಕ್ಕೆ ಮೂರನೇ ಹೇಳಿಕೆ ತಪ್ಪಾಗಿದೆ. ನಾಗರಿಕ ಆಡಳಿತ ವೆಚ್ಚ, ಸಂರಕ್ಷ ರಕ್ಷಣಾ ವೆಚ್ಚ, ಬಡ್ಡಿ ಪಾವತಿಗಳು ಯೋಜನಾ ವೆಚ್ಚವಾಗಿವೆ, ಇದು ರಾಂಗ್ ಇದೆ. ಇನ್ನು ನೋಡಿ ನೂರ ಮೂವತ್ತೆರಡನೇ ಪ್ರಶ್ನೆ, ಪ್ರಪಂಚದ ಮೊದಲ ಸಹಕಾರ ಸಂಘವು ರಾಬರ್ಟ್ ಓವನ್ ರವರಿಂದ ಸ್ಥಾಪಿಸಲ್ಪಟ್ಟ ವರ್ಷ ಅಂತ ಇದೆ ನೂರ ಮೂವತ್ತೆರಡನೇದಕ್ಕೆ. ಇದಕ್ಕೆ ಸರಿಯಾದ ಉತ್ತರ ಹದಿನೆಂಟು ನೂರ ನಲವತ್ತ್ನಾಲ್ಕು, ಆಯ್ಕೆ ಮೂರು ಸರಿಯಾದ ಉತ್ತರ ಅಂತ. ಇನ್ನು ನೂರ ಮೂವತ್ತ್ಮೂರನೇ ಪ್ರಶ್ನೆ, ನೂರ ಮೂವತ್ತ್ಮೂರನೇ ಪ್ರಶ್ನೆ, ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಮೂಲಕ ದೇಶಾದ್ಯಂತ ಏಕರೂಪ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಅಸ್ತಿತ್ವಕ್ಕೆ ತಂದಿದ್ದು ಅಂತ ಇದೆ. ನೂರ ಮೂವತ್ತ ಮೂರನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು, ಎಪ್ಪತ್ತ್ಮೂರನೇ ತಿದ್ದುಪಡಿ ಕಾಯ್ದೆ ಅದು. ಇನ್ನು ನೂರ ಮೂವತ್ತ್ನಾಲ್ಕನೇ ಪ್ರಶ್ನೆ, ವಿಶ್ವ ಗ್ರಾಹಕ ಹಕ್ಕುಗಳ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ. ನೂರ ಮೂವತ್ತ್ನಾಲ್ಕನೇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು, ಮಾರ್ಚ್ ಹದಿನೈದು, ವಿಶ್ವ ಹಕ್ಕುಗಳ ಗ್ರಾಹಕ ದಿನ ಮಾರ್ಚ್ ಹದಿನೈದು ಅಂತ. ಇನ್ನು ನೋಡಿ ನಬಾರ್ಡ್ ಅಂತ ಇದೆ, ಅದರ ವಿಸ್ತೃತವನ್ನು ಕೇಳಿ ವಿಸ್ತೃತ ರೂಪವನ್ನು ಕೇಳಿದ್ದಾರೆ. ನೂರ ಮೂವತ್ತೈದನೇ ಪ್ರಶ್ನೆ, ಇದಕ್ಕೆ ಇದರ ಉತ್ತರ ಬಂದ್ಬಿಟ್ಟು ನಾಲ್ಕನೇದು, National Bank for Agriculture and Rural Development ಅಂತ. ನೂರ ಮೂವತ್ತೈದನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಸರಿಯಾದ ಉತ್ತರ. ಇನ್ನು ನೂರ ಮೂವತ್ತಾರನೇ ಪ್ರಶ್ನೆ, ಜಿಗ್ಸಾ ಬೋಧನಾ ವಿಧಾನ ತಂತ್ರವನ್ನು ಮೊದಲಿಗೆ ಅಭಿವೃದ್ಧಿಪಡಿಸಿದವರು ಅಂತ ಇದೆ ನೂರ ಮೂವತ್ತಾರನೇ ಪ್ರಶ್ನೆ. ಇದನ್ನು ಎಲಿಯಟ್ ಆರಸನ್ ಅಂತೇಳಿ ಎಲಿಯಟ್ ಆರನ್ಸನ್ ಅಂತೇಳಿ ಇವರು ಇದನ್ನು ಪರಿಚಯಿಸಿದ್ದಾರೆ ಜಿಗ್ಸಾ ಬೋಧನಾ ವಿಧಾನವನ್ನು. ನೂರ ಮೂವತ್ತಾರು ಆಯ್ಕೆ ಒಂದು ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಮೂವತ್ತೇಳು, ಸೀಮಿತ ಪ್ರಮಾಣದ ವೇಳೆಯಲ್ಲಿ ಸೀಮಿತ ಅಳತೆಯ ವರ್ಗಕ್ಕೆ ಕೈಗೊಳ್ಳುವ ಬೋಧನಾ ಚಟುವಟಿಕೆಯೇ ಅಂತ ಇದೆ ನೂರ ಮೂವತ್ತೇಳು. ಇದಕ್ಕೆ ಸರಿಯಾದ ಉತ್ತರ ನೂರ ಮೂವತ್ತೇಳಕ್ಕೆ ಸರಿಯಾದ ಉತ್ತರ ಇದು ಸಮಗ್ರ ಬೋಧನೆ ಆಗುತ್ತೆ, ಮ್ಯಾಕ್ರೋ ಟೀಚಿಂಗ್ ಅಂತ. ಹಾಗಾಗಿ ಆಯ್ಕೆ ನಾಲ್ಕು ಸರಿಯಾದ ಉತ್ತರ. ಇನ್ನು ನೂರ ಮೂವತ್ತೆಂಟು ಕೋಲ್ಬ್ ಕೋಲ್ಬ್ರವರ ಅನುಭವನಾತ್ಮಕ ಕಲಿಕೆಯ ವೃತ್ತವು ಒಳಗೊಂಡಿರುವ ಒಟ್ಟು ಮೂಲಾಂಶಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ನೂರ ಮೂವತ್ತೆಂಟನೇ ಪ್ರಶ್ನೆಗೆ ಒಟ್ಟು ನಾಲ್ಕು ಮೂಲಾಂಶಗಳಿವೆ, ಹಾಗಾಗಿ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೂರ ಮೂವತ್ತೊಂಬತ್ತನೇ ಪ್ರಶ್ನೆ, ಸಮಸ್ಯೆ ಪರಿಹಾರ ವಿಧಾನದ ಆರನೇ ಹಂತ ಅಂತ ಕೇಳಿದ್ದಾರೆ. ಸಮಸ್ಯೆ ಪರಿಹಾರ ಹಂತದ ಆರನೇ ಹಂತ ಅಂದರೆ ಆಯ್ಕೆ ಮೂರು ಆಗುತ್ತೆ. ಸಮಸ್ಯೆಗೆ ಪರಿಹಾರ ಅಂತ ಏನಿದೆಯಲ್ಲ, ಆಯ್ಕೆ ಮೂರು ಸರಿಯಾದ ಉತ್ತರ ನೂರ ಮೂವತ್ತೊಂಬತ್ತನೇ ಪ್ರಶ್ನೆಗೆ. ಇನ್ನು ನೂರ ನಲವತ್ತನೇ ಪ್ರಶ್ನೆ ನೋಡಿ, ಈ ರೀತಿಯ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಯು ಗುಂಪಿಗೆ ಸೇರದ ಪದವನ್ನು ಪತ್ತೆ ಹಚ್ಚಿ ಅದನ್ನು ಬರೆಯಬೇಕು ಅಂತ ಇದೆ. ನೂರ ನಲವತ್ತನೇ ಪ್ರಶ್ನೆ, ಅದಕ್ಕೆ ಸರಿಯಾದ ಉತ್ತರ ವರ್ಗೀಕರಣ ಪರೀಕ್ಷೆ ಅಂತ ಹೇಳ್ತೀವಿ ಇದನ್ನ. ಓಕೆ, ಇನ್ನು ನೂರ ನಲವತ್ತ್ನಾಲ್ಕನೇ ಪ್ರಶ್ನೆ ಆಯ್ಕೆ ನೋಡಿ, ನೂರ ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ವರ್ಗೀಕರಣ ಪರೀಕ್ಷೆ, ಆಯ್ಕೆ ಎರಡು ಸರಿಯಾದ ಉತ್ತರ. ಇನ್ನು ನೂರ ನಲವತ್ತೊಂದನೇ ಪ್ರಶ್ನೆಯನ್ನು ನೋಡಿದರೆ, ರಾಜ್ಯಶಾಸ್ತ್ರವು ಸಮಾಜ ವಿಜ್ಞಾನದ ಭಾಗವಾಗಿದೆ, ಇದು ರಾಜ್ಯಗಳ ಸ್ಥಾಪನೆ ಮತ್ತು ಸರ್ಕಾರದ ತತ್ವಗಳನ್ನು ಅಧ್ಯಯನ ಮಾಡುತ್ತದೆ ಎಂದು ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಇದೆ. ನೂರ ನಲವತ್ತೊಂದನೇ ಪ್ರಶ್ನೆ, ರಾಜ್ಯಶಾಸ್ತ್ರವು ಸಮಾಜ ವಿಜ್ಞಾನದ ಭಾಗವಾಗಿದೆ, ಇದು ರಾಜ್ಯಗಳ ಸ್ಥಾಪನೆ ಮತ್ತು ಸರ್ಕಾರದ ತತ್ವಗಳನ್ನು ಅಧ್ಯಯನ ಮಾಡುತ್ತದೆ ಎಂದು ವ್ಯಾಖ್ಯಾನಿಸಿದವರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಒಂದು ಗಿಲ್ಕ್ರಿಸ್ಟ್. ಇನ್ನು ನೂರ ನಲವತ್ತೆರಡನೇ ಪ್ರಶ್ನೆ, ಕೆಳಗಿನ ಒಂದು ಸಮಿತಿಯು ಸಮಾಜ ವಿಜ್ಞಾನ ಪಠ್ಯಕ್ರಮವು ಇತಿಹಾಸ, ಭೂಗೋಳ, ಪೌರನೀತಿ, ಅರ್ಥಶಾಸ್ತ್ರದ ಜೊತೆಗೆ ಸಮಾಜಶಾಸ್ತ್ರವನ್ನು ಒಳಗೊಂಡಿರಬೇಕು ಎಂದು ಶಿಫಾರಸು ಮಾಡಿದೆ. ಇದಕ್ಕೆ ಆಯ್ಕೆ ಮೂರು, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದು, ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ನಲವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೂ ಗುರಿಗಳು ನಿರ್ದಿಷ್ಟ ಪಠ್ಯದ ವಿಷಯದ ಆಯ್ಕೆಗೆ ಸಹಾಯಕಾರಿಯಾಗುವುದಿಲ್ಲ, ಇದು ಹೇಳಿಕೆ. ಇನ್ನು ಹೇಳಿಕೆ ಬಿ ನೋಡಿ, ಉದ್ದೇಶಗಳು ನಿರ್ದಿಷ್ಟ ಪಠ್ಯ ವಿಷಯದ ಆಯ್ಕೆಗೆ ಸಹಕಾರಿಯಾಗಿದೆ ಅಂತ ಇದೆ. ಇದು ಆಯ್ಕೆ ನೂರ ನಲವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಅಂದರೆ ಹೇಳಿಕೆ ಎ ತಪ್ಪು, ಹೇಳಿಕೆ ಬಿ ಸರಿ ಅಂತ. ಆಯ್ಕೆ ಎರಡು ಸರಿಯಾದ ಉತ್ತರ ಆಗುತ್ತೆ ನೂರ ನಲವತ್ತ್ಮೂರನೇ ಪ್ರಶ್ನೆಗೆ ಎರಡು. ಇನ್ನು ನೂರ ನಲವತ್ತ್ನಾಲ್ಕನೇ ಪ್ರಶ್ನೆಯನ್ನು ನೋಡಿ, ಘಟಕ ಪರೀಕ್ಷೆಯಲ್ಲಿ ಇದು ಪ್ರಶ್ನೆ ಪತ್ರಿಕೆಯ ಕನ್ನಡಿಯಂತೆ ಅಂತ ಕೇಳಿದ್ದಾರೆ. ನೂರ ನಲವತ್ತ್ನಾಲ್ಕನೇ ಪ್ರಶ್ನೆ ಯಾವುದು ಅಂದರೆ ಬ್ಲೂ ಪ್ರಿಂಟ್, ಘಟಕ ಪರೀಕ್ಷೆಯ ನೀಲಿ ನಕಾಶೆ ಅಂತ. ಇನ್ನು ನೂರ ನಲವತ್ತೈದನೇ ಪ್ರಶ್ನೆ, ಕಲಿಕೆಯ ಯಾವುದೇ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸಫಲತೆ ಮತ್ತು ವಿಫಲತೆಗಳನ್ನು ಗುರುತಿಸಲು ಸಹಕಾರಿಯಾಗುವ ಸಾಧನ ಪರೀಕ್ಷೆಯೇ ಅಂತ ಕೇಳಿದರೆ ನೂರ ನಲವತ್ತೈದನೇ ಪ್ರಶ್ನೆಗೆ ಆಯ್ಕೆ ಎರಡು ನೈದಾನಿಕ ಪರೀಕ್ಷೆ ಸರಿಯಾದ ಉತ್ತರ ಆಗುತ್ತೆ, ಆಯ್ಕೆ ಎರಡು. ಇನ್ನು ನೂರ ನಲವತ್ತಾರನೇ ಪ್ರಶ್ನೆಯನ್ನು ನೋಡಿ, ವಿದ್ಯಾರ್ಥಿಗಳಲ್ಲಿ ಸ್ಥಳ ಪ್ರಜ್ಞೆಯನ್ನು ಬೆಳೆಸಲು ಈ ಕೆಳಗಿನ ಅವುಗಳಲ್ಲಿ ಒಂದು ಸೂಕ್ತ ಸಾಧನವಲ್ಲ ಅಂತ ಕೇಳಿದ್ದಾರೆ. ನೂರ ನಲವತ್ತಾರು ಆಯ್ಕೆ. ಕಾಲರೇಖೆ ಸೂಕ್ತ ಸಾಧನವಲ್ಲ ಅಂತ ಇದೆ. ನೂರ ನಲವತ್ತಾರನೇ ಪ್ರಶ್ನೆ. ಇಲ್ಲಿ ಸ್ಥಳ ಪ್ರಜ್ಞೆಯನ್ನು ಬೆಳೆಸಲು ಅಂತ ಭೂಪಟಗಳು ಬೇಕು, ಅಟ್ಲಾಸ್ಗಳು ಬೇಕು, ಗೋಳಗಳು ಬೇಕು, ಕಾಲರೇಖೆಗಳು ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ಆದರೆ ಪ್ರಶ್ನೆ ಭೂಗೋಳ ಇದರಿಂದ ಭೂಗೋಳ ವಿಷಯದ ಮೇಲೆ ಕೇಳಿರೋದ್ರಿಂದ ಆಯ್ಕೆ ನಾಲ್ಕು ತಪ್ಪಾದಂಥದ್ದು, ಸೂಕ್ತ ಸಾಧನ ಅಲ್ಲ ಅಂತ ಹೇಳಬೇಕಾಗತ್ತೆ. ಇನ್ನು ನೂರ ನಲವತ್ತೇಳನೇ ಪ್ರಶ್ನೆಯನ್ನು ನೋಡಿ. ಸಮಾಜ ವಿಜ್ಞಾನವು ಮಾನವ ಸಂಬಂಧಗಳ ಅಧ್ಯಯನವಾಗಿದೆ, ಈಗ ಹೀಗೆ ಹೇಳಿದವರು ಯಾರು ಅಂತ ಇದೆ. ಮಿಚೆಲ್ ಅಂತ ಬರ್ತಾರೆ ನೋಡಿ, ಫಸ್ಟ್ನೇ ಆಯ್ಕೆ ಮಿಚೆಲ್ಸ್, ಇದು ಸರಿಯಾದ ಉತ್ತರ. ಇನ್ನು ನೂರ ನಲವತ್ತೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಕ್ರಮಾನುಗತ ಬೋಧನೆಯು ನೇರವಾಗಿ ಕ್ರಿಯಾಜನ್ಯ ಅನುಬಂಧ ಕಲಿಕೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದೆ. ನೂರ ನಲವತ್ತೆಂಟು ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ಇದು ಆಯ್ಕೆ ಎರಡಾಗುತ್ತೆ ಸರಿಯಾದ ಉತ್ತರ. ಆದರೆ ಫೈನಲ್ ಕೀ ಆನ್ಸರ್ ಬಂದಮೇಲೆ ಇದು ಕನ್ಫರ್ಮ್. ಇದು ಈ ಸದ್ಯಕ್ಕೆ ರೇಖಾತ್ಮಕ ಕಾರ್ಯಸರಣಿ ಯೋಜನೆ ಅಂತ ಇರಲಿ. ಇನ್ನು ನೂರ ನಲವತ್ತೊಂಬತ್ತನೇ ಪ್ರಶ್ನೆ, ಶಾಲೆಯನ್ನು ಸಮುದಾಯದೆಡೆಗೆ ಕರೆದ ಕೊಂಡೊಯ್ ಕೊಯ್ ಕೊಂಡೊಯ್ಯದ ಸಮುದಾಯ ಕಾರ್ಯಕ್ರಮ ಅಂತ ಇದೆ. ಅಂದರೆ ಶಾ ನೂರ ನಲವತ್ತೊಂಬತ್ತನೇ ಪ್ರಶ್ನೆ, ಸಮುದಾಯದ ಸಂಪನ್ಮೂಲ ವ್ಯಕ್ತಿಯನ್ನು ಶಾಲೆಗೆ ಆಹ್ವಾನಿಸುವುದು ಅಂತ. ಇದು
ಹ್ಮ್.
ನೂರ ನಲವತ್ತೊಂಬತ್ತನೇ ಪ್ರಶ್ನೆ, ಶಾಲೆಯನ್ನು ಸಮುದಾಯದೆಡೆಗೆ ಕೊಂಡೊಯ್ಯದ ಸಮುದಾಯ ಕಾರ್ಯಕ್ರಮ ಅಂತ ಇದೆ. ನೋಡಿ, ಅಲ್ಲಿ ಆಯ್ಕೆ ಒಂದು ಕ್ಷೇತ್ರ ಪ್ರವಾಸವನ್ನು ಆಯೋಜಿಸುವುದು, ಇದು ಶಾಲೆಯನ್ನು ಸಮುದಾಯದೆಡೆಗೆ ಕೊಂಡೊಯ್ಯುತ್ತೆ, ಇದಾಗಲ್ಲ ಆನ್ಸರು. ಇನ್ನು ಸಮುದಾಯ ಸಮೀಕ್ಷೆ, ಹೌದು, ಸಮುದಾಯಕ್ಕೆ ಹೋದರೆ ಇದು ಕೂಡ ಸಮುದಾಯದ ಕಡೆಗೆ ಹೋದಂಗಾಗತ್ತೆ. ಇನ್ನು ಆಯ್ಕೆ ಮೂರಿದೆ ನೋಡಿ, ಅಲ್ಲಿ ಸಮುದಾಯದ ಸಂಪನ್ಮೂಲ ವ್ಯಕ್ತಿಯನ್ನು ಶಾಲೆಗೆ ಆಹ್ವಾನಿಸಿರೋ ಶಾಲೆಗೆ ಆಹ್ವಾನಿಸುವುದು ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಇಲ್ಲಿ ನೂರ ನಲವತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ, ಪಟ್ಟಿ ಎ ಮತ್ತು ಪಟ್ಟಿ ಬಿ ಯೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಇದೆ. ನೂರ ಐವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು ಅಂತ. ಓಕೆ, ಧನ್ಯವಾದಗಳು ವೀಕ್ಷಕರೇ. ಇಲ್ಲಿಯವರೆಗೂ ಟಿ ಇ ಟಿ ಪರೀಕ್ಷೆಯ ಪೇಪರ್ ಟೂನ ಸಮಾಜ ವಿಜ್ಞಾನ ವಿಷಯದ ಒಟ್ಟು ಪ್ರಶ್ನೆಗಳ ತಾತ್ಕಾಲಿಕ ಕೀ ಉತ್ತರಗಳನ್ನು ಗಮನಿಸಿದ್ದೀರಿ. ಈ ಆನ್ಸರ್ಗಳು ಅಂತಿಮವಲ್ಲ, ನೋಡೋಣ ಇಲಾಖೆಯಿಂದ ಆನ್ಸರ್ ಕೀ ಆನ್ಸರ್ ಬಂದಮೇಲೆ ಇದು ಫೈನಲ್ ಆಗುತ್ತೆ. ಓಕೆ, ಧನ್ಯವಾದಗಳು. ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಮ್ಮ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.